ಬಿಗ್ ಬಾಸ್ನ ಜಾನ್ವಿ ಅಭಿಮಾನಿಗಳಿಗೆ ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ನ ಅಭಿಮಾನಿಗಳಿಗೆ ಇದು ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ. ಇನ್ನು ಜಾನ್ವಿ ಅವರು ಇನ್ನಿಲ್ಲ ಅಂತಲೇ ಹೇಳಲಾಗ್ತದೆ. ಹೌದು, ಆಗ ನಿಜಕ್ಕೂ ಆಗಿರೋದೇನು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದು ಬಿಗ್ ಬಾಸ್ನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಹೆಸರು ಸ್ಪರ್ಧಿ ಮತ್ತು ಟಫ್ ಕಂಟೆಸ್ಟೆಂಟ್ ಅಂತಲೇ ಹೆಸರು ತೆಗೆದುಕೊಂಡಿದ್ದಂಥ ಜಾನ್ವಿ ಅವರು ಅಂತಲೇ ಹೇಳ್ಬೋದು. ಆದರೆ ಟಫ್ ಕಂಟೆಸ್ಟೆಂಟ್ ಆಗಿ ಸ್ಪರ್ಧಿಯಾಗ ಅಂತ ನೋಡ್ತಾ ಬಂದರೆ ಅಲ್ಲ ಸ್ನೇಹಿತರೆ, ಕೇವಲ ಆಡಿದಂಥ ಕೆಲವೊಂದು ಮಿಂಟ್ರಿ ಆಟಗಳಿಂದಲೇ ಅಷ್ಟೇ ಅವಳು ಟಫ್ ಕಂಟೆಸ್ಟೆಂಟ್ ಆಗಿದ್ಲು. ಹೌದು, ಯಾಕೆಂತಂದರೆ ಜಾನ್ವಿ ಅವರಿಗೆ ಸಾಕಷ್ಟು ವೋಟಿಂಗ್ ಬಂದಿಲ್ಲ ಅಂತ ಹೇಳಲಾಗ್ತದೆ. ತುಂಬಾ ಮನೇಲಿ ಇರೋ ಎಲ್ಲ ಮಂದಿಗಳಿಗೆ ಹೋಲಿಸ್ಕೊಂಡ್ರೆ 30 ಕಡಿಮೆ ಪರ್ಸೆಂಟೇಜ್ ವೋಟಿಂಗ್ಸ್ ಬಂದಿದೆ ಅಂತ ಹೇಳಲಾಗಿದೆ. ಆದರೂ ಕೂಡ ಬಿಗ್ ಬಾಸ್ ಹೇಗೋ ಒಂದು 2 ವಾರದಿಂದ ಸೇವ್ ಮಾಡ್ಕೊಂಡು ಬಂದರು, ಹಾಳಾಗಿ ಹೋಗಲಿ, ಮುಂದೆ ಯಾರು ಸರಿ ಮಾಡ್ಕೊಂತಾಳೆ ಅಂತ. ಇವರು ಸರಿ ಮಾಡ್ಕೊಳ್ಳೋದನ್ನ ಕಾಣ್ತಾ ಇರೋದನ್ನು ನೋಡಿ. ಇವತ್ತಿನ ಮೊದಲನೇ ಎಲಿಮಿನೇಷನಲ್ಲಿ ಸುದೀಪ್ ಅವರು ಎಂಟ್ರಿ ಆಗ್ತಿದ್ದಂಗೆ ಮೊದಲ ಎಲಿಮಿನೇಷನ್ನೇ ಮಾಡಿದ್ದು ಜಾನ್ವಿ ಅವ್ರನ್ನ. ಸದ್ಯ OTT live OTTಯಲ್ಲಿ ಸೂಟ್ಕೇಸ್ ಹಿಡಿದುಕೊಂಡು ಡೋರ್ ಓಪನ್ ಆಗಿ ಹೊರಕ್ಕೆ ಹೋಗಿದ್ದಂಥ ದೃಶ್ಯಗಳು ಈಗ ಪ್ರಸಾರ ಕಂಡು ಬಂದಿದೆ. ಲೈವ್ OTTಯಲ್ಲಿ ಇದು ಕಂಡು ಬಂದಿರೋದ್ರಿಂದ ಜಾನ್ವಿ ಅವರು ಹೊರ ಬಿದ್ದಿರೋದು ಈಗ ಕನ್ಫರ್ಮ್ ಆಗಿದೆ ಅಂತ ಸಹ ಹೇಳ್ಬೋದು. ಆಗ ನೀವೇನಂತೀರ, ದಯವಿಟ್ಟು ಕಮೆಂಟ್.